ಓಂ ನಮಃ ಶಿವಾಯ. ನಮ್ಮೆಲ್ಲರ ಅಂತರಾತ್ಮವನ್ನು ಬಲ್ಲಂತಹ ಪರಮಾತ್ಮನು ನಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಯ್, ನಮಸ್ತೆ. ನಾನು ನಿಮ್ಮ ಚಂದನ ಸಂತೋಷ್ ಮಾತಾಡೋದು. Chandana Beautiful Life ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಈ ವಿಡಿಯೋನ ನಾನು ವರಮಹಾಲಕ್ಷ್ಮಿ ಪೂಜಾ ಅಂದರೆ ಕೊನೆ ವಾರ ನಾವು ಪೂಜಾನ ಹೇಗೆ ಮಾಡಿದೆ, ಏನೇನು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೆ ಅನ್ನೋದನ್ನು ಒಂದು ಸಣ್ಣ ವಿಡಿಯೋ ಆಗಿ ಮಾಡ್ಕೊಂಡಿದ್ದೀನಿ. ಸೊ ಅದ್ರ ಬಗ್ಗೆ ನಾನು ಏನೇನು ಮಾಡಿದೆ, ಪೂಜೆ ಹೇಗೆಲ್ಲ ಮಾಡ್ತೀನಿ, ಯಾವ ಥರ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ಇದರಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಕೆಲವೊಂದಿಷ್ಟು ಒಳ್ಳೆ ಮಾಹಿತಿಗಳನ್ನು ಕೂಡ ಇದರಲ್ಲಿ ಶೇರ್ ಮಾಡ್ಕೋತೀನಿ. ಸೊ ಪ್ಲೀಸ್ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿದ್ರೆ ನಿಮಗೆ ನಾನೇನು ಹೇಳಿದೆ ಅನ್ನೋದು ಅರ್ಥ ಆಗತ್ತೆ. ಸೊ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಈಗಾಗಲೇ ನೀವು ನೋಡ್ತಿರೋ ಹಾಗೆ ನಾನು ಭತ್ತದ ತೋರಣನ ಬಾಗಿಲಿಗೆ ಹಾಕ್ತಾ ಇದ್ದೇನೆ. ಇದನ್ನು ಆನ್ಲೈನಲ್ಲಿ ಆರ್ಡರ್ ಮಾಡ್ಕೊಂಡಿದ್ದೆ ನಾನು ಫ್ಲಿಪ್ಕಾರ್ಟಲ್ಲಿ. ಸೊ ಇದರ ರೇಟು ಮತ್ತು ಅದರ ಲಿಂಕ್ ಬೇಕಾದರೆ ನಾನು ಯಾರಿಗಾದರೂ ಮೆನ್ಷನ್ ಮಾಡಿರ್ತೀನಿ, ನಿಮಗೆ ಇಂಟ್ರೆಸ್ಟ್ ಇದ್ದರೆ ನೋಡ್ಬೋದು. ಸೊ ತುಂಬ ಚೆನ್ನಾಗಿತ್ತು. ನಾವು ಮನೆ ಬಾಗಿಲಿಗೆ ತೋರಣನ ಜಾಸ್ತಿ ಆರ್ಟಿಫಿಷಿಯಲ್ ಎಲ್ಲ ಹಾಕ್ತಾ ಇರ್ತೀವಿ. ಸೊ ಆರ್ಟಿಫಿಷಿಯಲ್ ತೋರಣನ ಹಾಕಬಾರ್ದು ಅಂತ ಹೇಳಿದರು. ಹಾಗಾಗಿ ನಾನು ಭತ್ತದ ತೋರಣನ ತರಿಸ್ಕೊಂಡಿದ್ದೆ. ನಮ್ಮ ಕಡೆ ಎಲ್ಲ ಅದು ಸಿಗೋದಿಲ್ಲ, ಹಾಗಾಗಿ ನಾನು ಆನ್ಲೈನೆಲ್ಲ ಸರ್ಚ್ ಮಾಡಿದೆ. ಸೊ ಫ್ಲಿಪ್ಕಾರ್ಟಲ್ಲಿ ಅದಿತ್ತು, ಅದನ್ನು ತರಿಸ್ಕೊಂಡು ಆ ಬಾಗಿಲನ್ನು ಎಲ್ಲ ಕ್ಲೀನ್ ಮಾಡಿಕೊಂಡು ತೋರಣನ ಹಾಕ್ಕೊಂಡೆ. ತುಂಬ ಚೆನ್ನಾಗೂ ಕಾಣಿಸ್ತಿತ್ತು. ನೀವು ಹೇಗೆ ಕಾಣಿಸ್ತಿತ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಆಮೇಲೆ ಇದು ಮರುದಿನ ಅಂದರೆ ವರಮಹಾಲಕ್ಷ್ಮಿ ನೆಕ್ಸ್ಟ್ ಡೇ ಇತ್ತು, ಶುಕ್ರವಾರ ದಿವಸ. ನಾನು ಗುರುವಾರ ದಿವಸ ಬೆಳ್ಳಿ ಮೂರ್ತಿಯನ್ನು ಅಂದರೆ ಮುಖವನ್ನು, ಲಕ್ಷ್ಮಿ ಮುಖವನ್ನು ತೊಗೊಂಬಂದೆ. ಪ್ರತಿ ವರ್ಷ ಅನಿಸ್ತಾ ಇತ್ತು ನನಗೆ ಈ ಬೆಳ್ಳಿ ಮುಖವನ್ನು ತೊಗೊಂಡು ನಾನು ಪೂಜೆ ಮಾಡಬೇಕಲ್ಲ, ಸೊ ಹೇಗೆ ಕೂಡ ಬರುತ್ತಪ್ಪ ಅಂತ ಅನ್ಕೊತಾ ಇದ್ದೆ. ಬಟ್ ಈ ವರ್ಷ ಅಂತೂ ಸೊ ಅದು ಕೂಡ ಬಂತು ಅಂತ ಹೇಳ್ಬೋದು. ಹೆಚ್ಚು ಕಡಿಮೆ ಇದು ನನ್ನ ಸ್ವಂತ ದುಡಿಮೆಯಿಂದ ತೊಗೊಂಡಿರೋದು ಅಂತ ಹೇಳೋಕ್ಕೆ ತುಂಬಾ ಖುಷಿನೂ ಆಗುತ್ತೆ. ಯಾವ ಥರ ದುಡಿಮೆ ಹೇಗೆ ತೊಗೊಂಡಿದ್ದೀನಿ ಅನ್ನೋದನ್ನು ನಾನು ಮುಂದೆ ಯಾವಾಗಲಾದರೂ ಶೇರ್ ಮಾಡ್ಕೋತೀನಿ. ಬಟ್ ಇವಾಗ ಅದು ಅಷ್ಟೊಂದು ಸರಿ ಟೈಮಲ್ಲ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ಳೋದಕ್ಕೆ. ಬಟ್ ಮುಂದೆ ನಾನು ನಿಮ್ಮೊಂದಿಗೆ ಖಂಡಿತ ಶೇರ್ ಮಾಡ್ಕೋತೀನಿ ನಾನು ಹೇಗೆ ತೊಗೊಂಡಿದ್ದೀನಿ ಅಂಥೇಳಿ. ಆಮೇಲೆ ಅವತ್ತು ಶಾಪಿಂಗ್ ಮಾಡಿಕೊಂಡೆ. ಅಂದರೆ ನೆಕ್ಸ್ಟ್ ಡೇಗೆ ನನಗೆ ಪೂಜೆಗೆಲ್ಲ ಸ್ಯಾರಿ ಎಲ್ಲ ಬೇಕಿತ್ತು, ಬ್ಲೌಸ್ ಪೀಸು ಇದೆಲ್ಲ ಏನು ಬೇಕಿತ್ತು ಅವತ್ತು ಶಾಪಿಂಗ್ ಮಾಡಿಕೊಂಡೆ. ಬಟ್ ಅವಾಗೆಲ್ಲ ಶಾಪಿಂಗ್ ಹೋದಲ್ಲಿ ನಾನು ಅಷ್ಟೊಂದು ಎಲ್ಲ ವಿಡಿಯೋ ಮಾಡ್ಕೊಂಡಿಲ್ಲ. ಬಟ್ ಮೂರ್ತಿಯನ್ನು ತೊಗೊಂಡಿದ್ದು ಬ್ರದರ್ ಜೊತೆ ಹೋಗಿ ತೊಗೊಂಡು ಬಂದಿದ್ದೆ, ಅದನ್ನು ಮಾತ್ರ ವಿಡಿಯೋ ಮಾಡ್ಕೊಂಡಿದ್ದೆ. ಸೊ ತುಂಬ ಚೆನ್ನಾಗಿತ್ತು, ನನಗಂತೂ ತುಂಬ ಸಖತ್ ಇಷ್ಟ ಆಯಿತು. ಆಮೇಲೆ ಸ್ಯಾರಿ, ಬ್ಲೌಸ್ ಪೀಸು ಇವೆಲ್ಲ ತಂದು ನೈಟೆಲ್ಲ ಪ್ರಿಪೇರ್ ಮಾಡಿ, ಅಂದರೆ ಬೆಳಗ್ಗೆ ಬೇಗನೆ ಪೂಜೆ ಆಗಬೇಕು, ಬ್ರಾಹ್ಮಿ ಮುಹೂರ್ತದಲ್ಲಿ ನಾನು ಪೂಜೆನ ಮುಗಿಸ್ತಾ ಇರ್ತೀನಿ. ಸೊ ಪೂಜೆ ನೈಟೇ ಸ್ವಲ್ಪ ಸ್ಯಾರಿ ಎಲ್ಲ ಉಡ್ಸ್ಬಿಟ್ಟು ಪೂಜೆಗೆ ಪ್ರಿಪೇರ್ ಮಾಡಿಕೊಂಡ್ರೆ ಬೇಗನೆ ಬೆಳಗ್ಗೆ ಪೂಜೆ ಆಗುತ್ತೆ ಅಂಥೇಳಿ ನೈಟೇ ಎಲ್ಲ ನಾನು ಸ್ವಲ್ಪ ಕ್ಲೀನ್ ಮಾಡಿಕೊಂಡು ದೇವ್ರ ವಸ್ತುಗಳೆಲ್ಲ ಅಂದರೆ ಸಮಯವು ಮತ್ತು ಇರ್ತಕ್ಕಂಥ ಕಳಸ ಇವೆಲ್ಲ ನಾನು ನೈಟೇ ಕ್ಲೀನ್ ಮಾಡಿ ಇಟ್ಕೊತಾ ಇದ್ದೆ. ಆ ಡೇ ಪೂರ್ತಿ ಎಲ್ಲ ಮಾರ್ಕೆಟಲ್ಲಿ ಅಂದರೆ ಪೂಜೆಗೆ ಏನು ಬೇಕು ಅದೆಲ್ಲ ತರ್ತಾ ಇದ್ದೆ ಅಲ್ಲ. ಸೊ ಹಾಗಾಗಿ ಮಾರ್ಕೆಟಲ್ಲಿ ತುಂಬ ಅಡ್ಡಾಡಿದೆ ಅಂತೇಳಿ ನೈಟು ನಾನು ಈ ಪೂಜೆಗೆಲ್ಲ ಪ್ರಿಪೇರ್ ಮಾಡಬೇಕಾದ್ರೆ ಸ್ನಾನ ಮಾಡಿಕೊಂಡು ಪೂಜೆಗೆಲ್ಲ ಪ್ರಿಪೇರ್ ಮಾಡ್ತಾಯಿದ್ದೆ. ಈ ಸರ್ತಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನೇ ಹೆಚ್ಚು ಕಡಿಮೆ ನನ್ನ ದುಡಿಮೆಯಲ್ಲೇ ನಾನು ಸ್ಯಾರಿ ಆಯಿತು ಅಂದರೆ ಕೊನೆ ವಾರನೇ ನಾವು ತುಂಬ ಗ್ರ್ಯಾಂಡಾಗಿ ಮಾಡ್ತಾಯಿದ್ವಿ. ಈಗೆಲ್ಲ ಎರಡನೇ ವಾರಕ್ಕೆಲ್ಲ ತುಂಬ ಗ್ರ್ಯಾಂಡಾಗಿ ಮಾಡ್ತಾಯಿರ್ತಾರೆ, ಬಟ್ ನಾವು ಅವತ್ತು ಮಾಡ್ತೀವಿ. ನಾನು ಮಾಡೋದು 4 ವಾರ ಈ ಪೂಜೆನ ಮಾಡ್ತಾಯಿರ್ತೀನಿ. ನಾನು ಮಾಡ್ತಾ ಈ ಪೂಜೆ ಮಾಡ್ತಾ ಬಂದು ಹೆಚ್ಚು ಕಡಿಮೆ 10-12 ವರ್ಷ ಆಯಿತು. ಸೊ ಈಗ ನಾವು ಈ 10-12 ವರ್ಷದಲ್ಲಿ ನಾವು 4 ವಾರನ ಪೂಜೆ ಮಾಡ್ತಾ ಬರ್ತೀವಿ. ಶ್ರಾವಣ ಮಾಸದಲ್ಲಿ ಬರ್ತಕ್ಕಂಥ ಫಸ್ಟು ಶುಕ್ರವಾರ ಹಿಡ್ಕೊಂಡು 4 ಶುಕ್ರವಾರ ಪೂಜೆಗಳನ್ನು ಮುಗಿಸ್ತಾ ಇರ್ತೀವಿ. ಸೊ ಇಲ್ಲ ಈ ಕೊನೆಗೆ ಮಾಡ್ತಕ್ಕಂಥ ಅಂದರೆ ಕೊನೆ ವಾರಕ್ಕೆ ನಾವು ಏನು ಮಾಡ್ತೀವಲ್ಲ ಪೂಜೆ, ಆ ಪೂಜೆಗೆ ನಾವು ಕೆಲವೊಂದಿಷ್ಟು ಮುತ್ತೈದೆಯರಿಗೆ ಹೇಳಿ ಅವರು ಉಡಿ ತುಂಬಿ ಆಮೇಲೆ ಈ ಪೂಜೆನ ಮುಗಿಸ್ಕೊತೀವಿ. ಸೊ ಹೀಗಾಗಿ ನಾನು ಕೊನೆ ವಾರಕ್ಕೇ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿರ್ತೀನಿ. ಸ್ಯಾರಿ ಆಯಿತು, ಬ್ಲೌಸ್ ಪೀಸು ಏನು ತರಬೇಕು ಕೊನೆ ವಾರಕ್ಕೆ ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ತೀನಿ ಅಂತ ಹೇಳ್ಬೋದು. ಈಗ ನಾವು ಹೊಸ ಬಟ್ಟೆ ಅಂತ ತಂದಾಗ ಡೈರೆಕ್ಟಾಗಿ ವೇರ್ ಮಾಡ್ತಾ ಇರ್ತೀವಿ. ಸೊ ಹಾಗೆಲ್ಲ ವೇರ್ ಮಾಡಬಾರ್ದು. ಇದರಲ್ಲಿ ಒಂದು ನಾನು ಟಿಪ್ಸನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂತಂದರೆ, ನಾವು ದೇವರಿಗೆ ಈಗೆಲ್ಲ ಸೀರೆ ಎಲ್ಲ ತೊಗೊಂಡು ಬಂದಿರ್ತೀವಲ್ಲ, ಡೈರೆಕ್ಟಾಗಿ ದೇವರಿಗೆ ನಾವು ಹೇಗೆ ಏರಿಸೋದಿಲ್ಲ, ಅದಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಿ ಆಮೇಲೆ ನಾವು ದೇವರಿಗೆ ಸೀರೆಯನ್ನು ಉಡ್ಸೋದಾಗಲಿ ಇದೆಲ್ಲ ಮಾಡ್ತಾಯಿರ್ತೀವಿ. ಹಾಗೆ ಕೂಡ ನಮಗೂ ನಾವು ಬಟ್ಟೆಗಳನ್ನು ತೊಗೊಂಬಂದಾಗ ಡೈರೆಕ್ಟಾಗಿ ನಾವು ವೇರ್ ಮಾಡಲಿಕ್ಕೆ ಹೋಗಬಾರ್ದು, ಹೊಸದಿದೆ ಇದಪ್ಪ ಅಂಥೇಳಿ ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಚ್ಚಿ ಆಮೇಲೆ ನಾವು ವೇರ್ ಮಾಡಿದರೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಅನ್ನೋದು ಹಿಂದಿನಿಂದ ಬಂದಂಥ ನಂಬಿಕೆ ಇದೆ. ಸೊ ಹಾಗಾಗಿ ನಿಮ್ಮೊಂದಿಗೆ ನಾನು ಶೇರ್ ಮಾಡ್ಕೊಂಡಿರೋದು. ನನಗೆ ತಿಳಿದಿರ್ತಕ್ಕಂಥ ಇನ್ನೊಂದು ವಿಷಯನ ಇದರಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ನಾವು ಶುಕ್ರವಾರ ದಿವಸ ಪೂಜೆ ಮಾಡ್ತಾ ಇರ್ತೀವಲ್ಲ, ಸೊ ಗುರುವಾರ ದಿವಸ ಎಲ್ಲ ಅಂದರೆ ನೈಟು ಒಬ್ಬೊಬ್ಬರು ಫ್ಲೋರೆಲ್ಲ ಕ್ಲೀನ್ ಮಾಡಿ ಮಲ್ಕೊಂಡು ಬೆಳಗ್ಗೆ ಬೇಗನೆ ಪೂಜೆ ಆಗತ್ತೆ ಅಂತೇಳಿ ಆ ಥರ ಎಲ್ಲ ಪ್ರಿಪೇರ್ ಮಾಡ್ತಾ ಇರ್ತಾರೆ. ಸೊ ಗುರುವಾರ ದಿವಸ ಯಾವಾಗಲೂ ನಾವು ಫ್ಲೋರ್ ಕ್ಲೀನ್ ಮಾಡಬೇಕಾದ್ರೆ ವಾರದಲ್ಲಿ ನೀವು ಎಲ್ಲ ದಿನವೂ ಫ್ಲೋರನ್ನು ಕ್ಲೀನ್ ಮಾಡ್ಕೋಬೋದು, ಬಟ್ ಗುರುವಾರ ದಿವಸ ಫ್ಲೋರನ್ನು ಕ್ಲೀನ್ ಮಾಡಬಾರ್ದು. ಸೊ ಹಾಗಾಗಿ ಶ್ರಾವಣ ಮಾಸದಲ್ಲಿ ನಾವು ಗುರುವಾರ ಫ್ಲೋರ್ ಕ್ಲೀನ್ ಮಾಡಿ ಶುಕ್ರವಾರ ಪೂಜೆ ಮಾಡೋದು ಅಷ್ಟೊಂದು ಸರಿ ಅಲ್ಲ. ಅವತ್ತೇ ನಾವು ಮಾರ್ನಿಂಗ್ ಸ್ವಲ್ಪ ಬೇಗನೆ ಎದ್ದು ಅವತ್ತೇ ಬೆಳಗ್ಗೆನೇ ನಾವು ಫ್ಲೋರನ್ನು ಕ್ಲೀನ್ ಮಾಡಿ ಪೂಜೆನ ಸ್ಟಾರ್ಟ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಗುರುವಾರ ದಿವಸ ಯಾವುದೇ ಒಂದು ಫಂಕ್ಷನ್ ಆಗಲಿ ಅಥವಾ ಯಾವುದೇ ಪೂಜೆ ಮಾಡಲಿ, ಏನೇ ಮಾಡಲಿ, ಬಟ್ ಗುರುವಾರ ದಿವಸ ಮಾತ್ರ ಫ್ಲೋರ್ ಕ್ಲೀನ್ ಮಾಡೋದನ್ನು ಮಾಡಲೇಬೇಡಿ. ಶುಕ್ರವಾರ ಇತ್ತು ಪೂಜೆ ಇತ್ತಪ್ಪ ಅಂತಂದರೆ ಅವತ್ತಿನ ದಿನ ಫ್ಲೋರ್ ಕ್ಲೀನ್ ಮಾಡಿ ನೀವು ಪೂಜೆನ ಸ್ಟಾರ್ಟ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ನೀವು ರೆಗ್ಯುಲರಾಗಿ ಒರೆಸ್ತಾ ಇರಬೇಕಾದ್ರೆ ದಿನಾನೂ ಒರೆಸ್ತಾ ಇದ್ದರೆ ಗುರುವಾರ ಒಂದಿನ ಬಿಟ್ಟು ನೀವು ರೆಗ್ಯುಲರಾಗಿ ಎಲ್ಲ ದಿನಗಳನ್ನು ನೀವು ಫ್ಲೋರ್ ಕ್ಲೀನ್ ಮಾಡ್ಕೋಬೋದು. ಈ ಥರ ಎಲ್ಲ ಪೂಜಾ ಟೈಮಿಂಗ್ಸಲ್ಲಿ ನಾವು ಫ್ಲೋರನ್ನು ಕ್ಲೀನ್ ಮಾಡಬೇಕಾದ್ರೆ ಫ್ಲೋರ್ ಕ್ಲೀನಿಂಗ್ ನೀರಲ್ಲಿ ಸ್ವಲ್ಪ ಅರಿಶಿನ, ಪಚ್ಚಕರ್ಪೂರ ಮತ್ತು ಒಂದು ಸ್ವಲ್ಪ ಉಪ್ಪು, ಗೋಮೂತ್ರ ಸಿಕ್ಕರೆ ಅದನ್ನು ಸ್ವಲ್ಪ ಹಾಕ್ಕೊಂಡು ಮನೆಯೆಲ್ಲ ನಾವು ಕ್ಲೀನ್ ಮಾಡಿದ್ವಿ ಅಂತಂದರೆ ಆ ಮನೆಯಲ್ಲಿರೋಂತಕ್ಕಂಥ ನೆಗೆಟಿವ್ ಎನರ್ಜಿ ದೂರ ಆಗತ್ತೆ, ಪಾಸಿಟಿವ್ ಶಕ್ತಿ ತುಂಬತ್ತೆ. ಸೊ ನಾನು ಅವತ್ತು ನೈಟು ಅಷ್ಟು ಸ್ಯಾರಿ ಉಡಿಸಿ ಮಲ್ಕೊಂಡ್ಬಿಟ್ಟೆ. ಆಮೇಲೆ ಬೆಳಗ್ಗೆ ನಾನು ಹೆಚ್ಚು ಕಡಿಮೆ 3:30ಗೆ ಎದ್ಬಿಟ್ಟೆ. 3:30ಗೆ ಎದ್ದು ಸ್ವಲ್ಪ ಕಸ ಎಲ್ಲ ಗುಡಿಸಿ ಆಮೇಲೆ ಫ್ಲೋರೆಲ್ಲ ಕ್ಲೀನ್ ಮಾಡಿದೆ. ಆಮೇಲೆ ಹೊಸ್ತಿಲ ಪೂಜೆನ ಮಾಡಿಕೊಂಡು ಹೊರಗಡೆ ಸ್ವಲ್ಪ ರಂಗೋಲಿಯನ್ನು ಹಾಕ್ಕೊಂಡು ಆಮೇಲೆ ಸ್ನಾನ ಮಾಡ್ಕೊಂಬಂದು ಪೂಜೆಗೆಲ್ಲ ಪ್ರಿಪೇರ್ ಆದೆ. ನಾವು ಯಾವುದೇ ಪೂಜೆನ ಮಾಡಲಿ, ಪೂಜೆ ಮಾಡಬೇಕಾದ್ರೆ ಅವತ್ತಿನ ದಿನ ಫ್ಲೋರ್ ಕ್ಲೀನಿಂಗ್ ಮಾಡೋದು, ಹೊಸ್ತಿಲು ಪೂಜೆ ಮಾಡೋದು, ರಂಗೋಲಿ ಹಾಕೋದು, ಇವೆಲ್ಲ ಬೇಸಿಕ್ ಅಂತ ಹೇಳ್ಬೋದು. ಇವನ್ನ ಯಾವಾಗಲೂ ಮರಿಲೇಬಾರ್ದು. ಇವನ್ನ ಮಾಡಿ ನಾವು ಪೂಜೆಗಳನ್ನು ಮಾಡಿದರೆ ಆ ಪೂಜೆ ನಮಗೆ ಫಲಿಸುತ್ತೆ. ಈ ಪೂಜೆಗೆ ಸಂಬಂಧಪಟ್ಟ ಹಾಗೆ ಇನ್ನೊಂದು ವಿಷಯನ ಶೇರ್ ಮಾಡ್ಕೋತೀನಿ. ಆ ಕಳಸದಲ್ಲಿ ಅಂದರೆ ನಾನು ಈ ಹಿಂದೆ ಶಾರ್ಟ್ ವಿಡಿಯೋಗಳೆಲ್ಲ ಮಾಡಬೇಕಾದ್ರೆ ಒಂದು ಪೂಜಾ ಬ್ಲಾಗಲ್ಲಿ ಹೇಳಿದ್ದೆ, ಬಟ್ ಇವಾಗ ಒಮ್ಮೆ ರಿಪೀಟ್ ಮಾಡ್ತಾ ಇದ್ದೀನಿ. ಪೂಜಾ ಕಳಸದಲ್ಲಿ ನಾವು ನೀರನ್ನು ಹಾಕ್ತಾಯಿದ್ವಿ. ನೀರನ್ನು ಹಾಕಬೇಕಾದ್ರೆ ನಾವು ಎಲ್ಲಿಂದ ನೀರು ತಗೋತೀವೋ ಆ ನಲ್ಲಿಯನ್ನು ನಾವು ಪೂಜೆ ಮಾಡಿ ಆಮೇಲೆ ಅಲ್ಲಿಂದ ನೀರನ್ನು ತಗೋಬೇಕು. ಮತ್ತು ಆ ಕಳಸದಲ್ಲಿ ನಾವು ಒಂದು ಬೆಳ್ಳಿ ನಾಣ್ಯ ಮತ್ತು ಅರಿಶಿನ, ಕುಂಕುಮ, ಅಕ್ಷತೆ ಮತ್ತು ಒಂದು ಹೂವನ್ನು, ಇವು 5 ಮಂಗಳ ದ್ರವ್ಯಗಳನ್ನು ನಾವು ಕಳಸದಲ್ಲಿ ಹಾಕಲೇಬೇಕು. ಸೊ ಕಾಯಿನು ಬೆಳ್ಳಿದು ಹಾಕಿದರೆ ತುಂಬಾ ಒಳ್ಳೆಯದು. ಇಲ್ಲಪ್ಪ ಅಂತಂದರೆ ಸಿಗತ್ತೆ, ಓನ್ಲಿ ಒಂದು 200 300ಕ್ಕೆಲ್ಲ ಒಂದೊಂದು ಗ್ರಾಮು ಎರಡೆರಡು ಗ್ರಾಮು ಎಲ್ಲ ಬರ್ತಾ ಇರುತ್ತೆ. ಸೊ ಒಂದು ಪೂಜೆಗಂತ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ನಾನು ಈ ಸರ್ತಿ ಮೂರ್ತಿ ತೊಗೋಬೇಕಾದ್ರೆ ಒಂದು ನಾಣ್ಯ ಕೂಡ ತೊಗೊಂಡಿದ್ದೆ. ಮೊದಲೆಲ್ಲ ಒಂದು ಚಿಕ್ಕದಿತ್ತು. ಸೊ ಇವಾಗ ಒಂದು ಅಂದರೆ ಒಂದು ತೊಲೆ ಇತ್ತು, ಅಷ್ಟು ಒಂದೊಂದು ನಾಣ್ಯವನ್ನು ತೊಗೊಂಡೇನೆ ಪೂಜೆಗೆ ಆಗತ್ತೆ ಅಂತ ಹೇಳಿ. ಅದೊಂದು ಕಾಯಿನು. ಇವಷ್ಟು 5 ಮಂಗಳ ದ್ರವ್ಯಗಳನ್ನು ಹಾಕಿ ನಾವು ಮೇಲೆ ಕಳಸದ ಮೇಲೆ ನಾವು ಲಕ್ಷ್ಮಿಯನ್ನು ಪ್ರತಿಷ್ಠಾಪನೆ ಮಾಡಿದರೆ ಮನೆಗೆ ತುಂಬಾ ಒಳ್ಳೆಯದಾಗತ್ತೆ. ಆ ವಿಡಿಯೋ ಅದನ್ನು ಕೂಡ ನಾನಿಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಯಾವುದೇ ಒಂದು ಹೊಸ ಮೂರ್ತಿಯನ್ನು ನಾವು ಪೂಜೆಗೆ ಅಂತ ತಗೊಂಡಾಗ ಅದನ್ನು ಡೈರೆಕ್ಟಾಗಿ ನಾವು ಪೂಜೆಗೆ ಯೂಸ್ ಮಾಡಬಾರ್ದು. ಅದನ್ನು ಪಂಚಾಮೃತದಿಂದ ಅಭಿಷೇಕ ಮಾಡಬೇಕು. ಸೊ ಬ್ರಾಹ್ಮಿ ಮುಹೂರ್ತದಲ್ಲಿ ನಮಗೆ ಅಭಿಷೇಕದ ಬಗ್ಗೆ ಗೊತ್ತಿದ್ದರೆ ನಾವೇ ಮಾಡ್ಬೋದು. ಗೊತ್ತಿಲ್ಲಪ್ಪ ಅಂತಂದರೆ ನಿಮ್ಮ ಮನೆಯ ಗುರೂಜಿಯವರ ಹತ್ತಿರ ಅದನ್ನು ಪಂಚಾಮೃತದಿಂದ ಅಭಿಷೇಕ ಮಾಡಿಸ್ಕೊಂಡು ತೊಗೊಂಡು ಬಂದು ಪೂಜೆಗೆ ಯೂಸ್ ಮಾಡಿದ್ರೆ ತುಂಬಾ ಒಳ್ಳೆಯದು. ನಾನಂತೂ ನನಗೆ ಅಭಿಷೇಕ ಮಾಡಿದ್ರು ನಮ್ಮ ಗುರೂಜಿಯವರು ಹೇಳ್ಕೊಟ್ಟಿದ್ರು. ಸೊ ಹಾಗೆ ನಾನು ಬ್ರಾಹ್ಮಿ ಮುಹೂರ್ತದಲ್ಲಿ ಆ ಮೂರ್ತಿಗೆ ಅಭಿಷೇಕವನ್ನು ಮಾಡಿ ಆಮೇಲೆ ಪೂಜೆಗಿಟ್ಟು ಲಕ್ಷ್ಮೀ ಪ್ರತಿಷ್ಠಾಪನೆಗೆ ಆ ಮೂರ್ತಿಯನ್ನು ಇಟ್ಟು ನಾನು ಪೂಜೆನ ಸ್ಟಾರ್ಟ್ ಮಾಡಿಕೊಂಡೆ. ಅವತ್ತು ಮಾರ್ನಿಂಗ್ ಅಂತೂ ಚಿಕ್ಕು ಬೇಗನೆ ಎದ್ಬಿಟ್ಟಿದ್ದ. ಸೊ ಮಗಳು ಅವನ ಕರ್ಕೊಂಬಂದ್ಲು. ಹಾಗೆ ಪೂಜೆ ಮಾಡಬೇಕಾದ್ರೆ ಹಾಗೆ ವಿಡಿಯೋ ಮಾಡ್ತಾಯಿದ್ರು. ಸೊ ಅದು ಕೂಡ ಅಪ್ಲೋಡ್ ಮಾಡಿದ್ದೀನಿ ಇಲ್ಲಿ. ನನಗೆ ಈಗ ಭಾಳ ದಿವಸದಿಂದ ಆಯಿತು ಪೂಜೆ ಹೇಗೆಲ್ಲ ಮಾಡ್ತೀಯ ಅದನ್ನು ಒಂದು ವಿಡಿಯೋ ಮಾಡಿ ಹಾಕಂತೇಳಿ ಕೆಲವೊಂದಿಷ್ಟು ಜನ ಹೇಳಿದರು. ಕೆಲವೊಂದಿಷ್ಟು ಜನ ಫೋನ್ ಕೂಡ ಮಾಡಿ ಕೇಳಿದರು, ಎಲ್ಲ ವಿಡಿಯೋಗಳನ್ನು ಮಾಡ್ತೀಯಾ ನೀನು, ಪೂಜೆ ಹೇಗೆ ಮಾಡ್ತೀಯ ಅನ್ನೋ ವಿಡಿಯೋನ ಒಂದು ಮಾಡಿ ಹಾಕು, ನಿನಗೆ ಗೊತ್ತಿರತಕ್ಕಂಥ ವಿಷಯ ಕೂಡ ಅಲ್ಲಿ ಶೇರ್ ಮಾಡು ಅಂತ ಹೇಳಿದರು. ಸೊ ಹಾಗಾಗಿ ಈ ಪೂಜೆ ವಿಡಿಯೋನ ನಾನು ಹೇಗೆ ಹೇಗೆ ಮಾಡಿದೆ, ಏನೇನೋ ಮಾಡ್ತಾಯಿದ್ದೀನಿ ಅನ್ನೋದನ್ನು ವಿಡಿಯೋ ಮಾಡ್ತಾ ಹೇಳ್ತಾ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನಿಮಗೆ ನಾನು ಹೇಗೆ ಮಾಡಿದ್ದೀನಿ ಅನ್ನೋದನ್ನು ಗೊತ್ತಾಯಿತು ಅಂತ ಅಂದ್ಕೊತೀನಿ. ಯಾವುದೇ ಪೂಜೆನ ಮಾಡಲಿ, ಇದು ಗೊತ್ತಿರ್ತಕ್ಕಂಥ ವಿಷಯನೇ ಎಲ್ಲರಿಗೂ, ಬಟ್ ಆದರೂ ಹೇಳೋಕ್ಕೆ ಇಷ್ಟಪಡ್ತೇನೆ. ನಾವು ಯಾವುದೇ ಪೂಜೆನ ಮಾಡಲಿ, ಗಣಪತಿ ಪೂಜೆನ ಫಸ್ಟ್ ಮಾಡಿ ಆಮೇಲೆ ನಾವು ಎಲ್ಲ ಪೂಜೆಗೆ ಪ್ರಿಪೇರ್ ಮಾಡ್ಕೋಬೇಕು. ಅದನ್ನು ಮಾತ್ರ ಮರೀಲೇಬಾರ್ದು. ಇವಾಗ ನನ್ನ ಪೂಜೆ ಮುಗೀತು, ಹೆಚ್ಚು ಕಡಿಮೆ 6 ಗಂಟೆ ಆಗಿತ್ತು. ಇವಾಗ ನನ್ನ ಪೂಜೆ ಎಲ್ಲ ನಾನು ಮುಗಿಸ್ಕೊಂಡೆ. ಈ ಹಿಂದೆ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೆ, ದೇವರ ಪೂಜೆ ಎಲ್ಲ ಮಾಡಬೇಕಾದ್ರೆ ಒಂದು ಮಂತ್ರವನ್ನು ಕೇಳಿದರೆ ನಮಗೆ ಮೇಲಿಂದ ಮೇಲೆ ಬರ್ತಕ್ಕಂಥ ಹಣದ ಸಮಸ್ಯೆಗಳು ಏನಾದರೂ ಇದ್ದರೆ ಇದರಿಂದ ಸಾಲ್ವ್ ಆಗತ್ತೆ ಅಂಥೇಳಿ. ಸೊ ಆ ಮಂತ್ರವನ್ನು ಹೇಳಬೇಕಾದ್ರೆ ನಾವು ಕರೆಕ್ಟಾಗಿ ಹೇಳಬೇಕು ಅನ್ನೋದನ್ನು ಕೂಡ ಹೇಳಿದ್ದೆ. ಯಾವುದಪ್ಪ ಅಂತಂದರೆ ಶ್ರೀ ಕನಕಧಾರ ಸ್ತೋತ್ರವನ್ನು. ನಾನು ಈ ಪೂಜೆ ಎಲ್ಲ ಮಾಡಬೇಕಾದ್ರೆ ಆ ಹಾಡವನ್ನು ಹಚ್ಚಿಕೊಂಡು ಪೂಜೆಯನ್ನು ಮಾಡ್ತಾಯಿದ್ದೆ. ಸೊ ಆ ಹಾಡನ್ನು ಹಚ್ಚಿದ್ದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ.
विष्टरायाः दद्याद्दयानुपवनो द्रविणाम्बुधाराम् अस्मिन्न किञ्चन विहङ्गशिशौ
ಪೂಜೆ ಎಲ್ಲ ಮುಗಿದ್ಮೇಲೆ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡಿಕೊಂಡೆ. ಬಟ್ ಅಡುಗೆ ಎಲ್ಲ ನೈವೇದ್ಯ ಎಲ್ಲ ಮಾಡೋಕ್ಕಿಂತ ಮೊದಲು ಮಕ್ಕಳೆಲ್ಲ ಸ್ಕೂಲಿಗೆ ಹೋಗೋರಿದ್ರು. ಸೊ ಅವರಿಗೆ ಬೇಕು ಅಂಥೇಳಿ ಮಸಾಲ ಪೂರಿಯನ್ನು ಮಾಡಿ ಕೊಟ್ಟೆ. ಅವರು ಅದನ್ನು ತಿಂದುಬಿಟ್ಟು ಆಮೇಲೆ ಟಿಫನ್ ಎಲ್ಲ ತೊಗೊಂಡು ಸ್ಕೂಲಿಗೆಲ್ಲ ಹೋದರು. ಅವರು ಸ್ನಾನ ಮಾಡಿ ಬಂದ ಬಳಿಕ ಸ್ಕೂಲಿಗೆಲ್ಲ ರೆಡಿ ಆದಮೇಲೆ ದೇವರಿಗೆಲ್ಲ ನಮಸ್ಕಾರ ಮಾಡಿ ಅಂದರೆ ಟಿಫನ್ ಎಲ್ಲ ಮಾಡಿಬಿಟ್ಟು ಸ್ಕೂಲ್ಗೆ ಹೋದರು. ಈ ಶ್ರಾವಣ ಮಾಸದಲ್ಲಿ ನಾವು ನಮ್ಮೂರಲ್ಲಿರ್ತಕ್ಕಂಥ ದೇವ್ರಿಗೂ ಕೂಡ ಅಭಿಷೇಕವನ್ನು ಕೊಟ್ಟಿರ್ತೀವಿ ಮಾಡಿ ಅಂಥೇಳಿ. ಸೊ ಇವರು ಅಲ್ಲಿ ಹೋಗೋರಿದ್ರು, ಹಾಗಾಗಿ ಇವರು ಬೇಗನೆ ಸ್ನಾನ ಮಾಡಿಕೊಂಡು ಪೂಜೆ ಎಲ್ಲ ಮುಗಿದ ಬಳಿಕ ಇವರು ಕೂಡ ಅಲ್ಲಿ ಹೊರಟರು. ಆಮೇಲೆ ಇವರೆಲ್ಲ ಹೋದ್ಮೇಲೆ ನಾವು ಈ ಲಾಸ್ಟ್ ಕೊನೆ ವಾರ ಮುಗಿಸ್ಬೇಕಾದ್ರೆ ಮುತ್ತೈದೆಯರಿಗೆ ಹೇಳಿರ್ತೀವಿ ಅಂತ ಹೇಳಿದ್ನೆಲ್ಲ ಉಳಿ ತುಂಬಿಸ್ಕೊಳ್ಳೋಕ್ಕೆ. ಸೊ ಹಾಗಾಗಿ ನಮ್ಮ ಮನೆ ಹತ್ರ ಇರುವಂಥ ಸ್ವಾಮಿಗಳಿಗೆ ಮತ್ತು ನಮ್ಮ ಅಮ್ಮನ ಮನೆಗೆ ನಾನು ಹೆಣ್ಮಗಳಾಗ್ತೀನಿ ಅಂತೇಳಿ ಅಮ್ಮ ನನಗೂ ಕೂಡ ಹೇಳಿದರು. ಸೊ ಮೊದಲು ಅಮ್ಮನ ಮನೆಯಲ್ಲಿ ನಾವು ಉಡಿ ತುಂಬಿಸ್ಕೋ ಕಾರ್ಯಕ್ರಮವನ್ನು ಮುಗಿಸ್ಕೊಂಡ್ವಿ. ಆಮೇಲೆ ನಮ್ಮ ಮನೇಲೇ ಮಾಡಬೇಕು ಅಂತ ಪ್ರಿಪೇರ್ ಮಾಡ್ಕೊಂಡಿದ್ವಿ. ಆ ಮುತ್ತೈದೆಯರು ಬಂದಾಗನೇ ನಾವು ಅವಾಗ ಬೆಳಗ್ಗೆನೇ ಪೂಜೆ ಮುಗಿಸಿದ್ರು. ಬಟ್ ಅವ್ರು ಬಂದಾಗ ಅವ್ರು ಉಡಿ ತುಂಬಿದ ಮೇಲೇ ಆರತಿ ಮಾಡೋ ಫಂಕ್ಷನ್, ಅಂದರೆ ಆರತಿ ಮಾಡೋದೆಲ್ಲ ಇಟ್ಕೊಂಡಿರ್ತೀವಿ. ಸೊ ಹಾಗಾಗಿ ಕೆಳಗಿನ ಮನೆದು ಎಲ್ಲ ಮುಗಿಸ್ಕೊಂಡು ಅಲ್ಲಿ ಕೂಡ ಪೂಜೆ ತುಂಬಾ ಚೆನ್ನಾಗಿ ಮಾಡಿದ್ಲು ನಮ್ಮ ದೀಪು. ಆಮೇಲೆ ಅಲ್ಲಿದ್ದೆಲ್ಲ ಮುಗಿಸ್ಕೊಂಡಾದ್ಮೇಲೆ ನಮ್ಮ ಮನೆಗೆ ಹೋಗಿ ನಾವು ಅಲ್ಲಿ ಕೂಡ ಮುತ್ತೈದೆಯರಿಗೆ ಉಡಿಯನ್ನೆಲ್ಲ ತುಂಬಿ ಆಮೇಲೆ ಆರತಿ ಮಾಡಿ ಆಮೇಲೆ ಉಡಿ ತುಂಬಿಸ್ಕೊಂಡಿರೋರೆಲ್ಲ ಊಟ ಮುಗಿಸ್ಕೊಂಡಾದ್ಮೇಲೆ ನಮ್ಮದು ಈ ಫಂಕ್ಷನ್ ಮುಗಿಯುತ್ತೆ. ಅಡುಗೆ ಮಾಡೋದೇನು ವಿಡಿಯೋ ಇದರಲ್ಲಿ ನಾನು ಶೇರ್ ಮಾಡ್ಕೊಂಡಿಲ್ಲ, ಯಾಕಂದರೆ ವಿಡಿಯೋ ಮಾಡ್ತಾ ಅಡುಗೆ ಮಾಡೋದು ತುಂಬ ಲೇಟ್ ಆಗುತ್ತೆ, ಈಗ ಫಂಕ್ಷನ್ ಎಲ್ಲ ಮುಗಿಯೋದು ತಡ ಆಗುತ್ತೆ ಅಂತ ಹೇಳಿ ನಾನು ಅಡುಗೆ ಮಾಡೋದೇನು ವಿಡಿಯೋ ಮಾಡ್ಕೊಂಡಿಲ್ಲ. ಬಟ್ ಅವತ್ತು ನೈವೇದ್ಯಕ್ಕೆ ಅಂತೇಳಿ ನಾವು ಹೋಳಿಗೆನ ಮಾಡ್ಕೊಂಡಿರ್ತೀವಿ. ಹೋಳಿಗೆ, ರೈಸು ಮತ್ತು ತುಪ್ಪ ಇದೆಲ್ಲ ಮಾಡ್ಕೊಂಡಿರ್ತೀವಿ. ಆಮೇಲೆ ಮಧ್ಯಾಹ್ನದ ಮೇಲೆ ನಮಗೆ ಶೀಲ್ವಂತ್ ಆ್ಯಂಡ್ ಸನ್ಸ್ ಜ್ಯುವೆಲ್ಲರೀಸ್ ಶಾಪ್ನವರು ನಮ್ಮೂರಲ್ಲೇ ಇದೆ, ಅವರು ನಮಗೆ ಇನ್ವೈಟ್ ಮಾಡಿದರು. ಸೊ ಬೆಳಗ್ಗೆ 8-12 ಗಂಟೆಯಿಂದ 4 ಗಂಟೆವರೆಗೂ ಇರುತ್ತೆ, ನೀವು ನಿಮ್ಗೆ ಫ್ರೀ ಟೈಮಲ್ಲಿ ಬಂದು ಉಡಿ ತುಂಬಿಸ್ಕೊಂಡು ಹೋಗ್ರಿ ಅಂತೇಳಿ. ಸೊ ಹಾಗಾಗಿ ನಮ್ಮ ಫ್ರೆಂಡ್ಸು ನಾವು ಎಲ್ಲ ಹೋಗಿ ಅಲ್ಲಿ ಉಡಿ ತುಂಬಿಸ್ಕೊಂಬಂದ್ವಿ. ಈ ಶಾಪಲ್ಲಿ ಹಾಗೆ ಕೆಲವೊಂದಿಷ್ಟು ವಿಡಿಯೋಗಳನ್ನು ಮಾಡ್ಕೊಂಡ್ವಿ, ಅದನ್ನು ಇಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಆಮೇಲೆ ಇದೆಲ್ಲ ಮುಗಿದ ಬಳಿಕ ಸಂಜೆ ಟೈಮಲ್ಲಿ ನಮ್ಮ ಇನ್ನೊಬ್ಳು ಫ್ರೆಂಡ್ ಒಬ್ಬಳು ಅವ್ರ ಮನೆಯಲ್ಲಿ ತುಂಬ ಅದ್ಧೂರಿಯಾಗಿ ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ತಾರೆ ಪ್ರತಿ ವರ್ಷ, ಪ್ರತಿ ವರ್ಷವೂ ಕೂಡ ನಮಗೆ ಇನ್ವೈಟ್ ಮಾಡಿರ್ತಾಳೆ. ಸೊ ಹಾಗಾಗಿ ಅಲ್ಲಿ ಕೂಡ ಹೋಗಿ ಆ ಪೂಜೆಗೆ, ಅಂದರೆ ಪೂಜೆಯಲ್ಲಿ ನಾವು ಉಡಿ ತುಂಬಿಸ್ಕೊಂಡು ಬಂದ್ವಿ. ಸೊ ಈ ಡೇ ಎಲ್ಲ ಅಲ್ಲಿ ಇಲ್ಲಿ ಉಡಿ ತುಂಬಿಸ್ಕೊಳಕ್ಕೆ ಹೋಗೋದು ಒಂಥರ ಈ ಹಬ್ಬ ಹೇಗೆ ಅನಿಸ್ತು ಅಂತಂದರೆ ನನಗೆ ಈ ಡೇ ಎಲ್ಲ ಫುಲ್ ಬ್ಯುಸಿಯಾಗಿ ಇದ್ರೂ ತುಂಬ ಖುಷಿ ಅನ್ನಿಸ್ತು. ಈ ಹಬ್ಬದ ದಿನಗಳಲ್ಲಿ ಎಷ್ಟೇ ಕೆಲಸ ಇದ್ದರೂ ಆರಾಮಾಗಿ ಮಾಡ್ತಾ, ಅಂದರೆ ಏನೋ ಒಂಥರ ಖುಷಿ ಇರುತ್ತೆ, ಅದನ್ನು ಮಾಡಬೇಕು ಇದನ್ನು ಮಾಡಬೇಕು ಅನ್ನೋವಂಥದ್ದಿರತ್ತೆ. ಸೊ ಬ್ಯುಸಿಯಾಗಿದ್ರೂ ಅವತ್ತು ಆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಎಷ್ಟು ಖುಷಿ ಅನಿಸುತ್ತೆ. ಬಟ್ ಮರುದಿವಸ ಈ ಹಬ್ಬ ಮುಗಿತಲ್ಲ ಅಂತೇಳಿ ಆ ಪೂಜೆ ತೆಗಿಬೇಕಾದ್ರೆ ನನಗಂತೂ ತುಂಬ ಬೇಜಾರು ಅನ್ನಿಸ್ತು, ಹಬ್ಬ ಎಲ್ಲ ಮುಗಿತಲ್ಲಪ್ಪ ಅಂಥೇಳಿ. ಆ ಪೂಜೆ ಎಲ್ಲ ಇಳಿಸ್ಬೇಕಾದ್ರೆ ಏನೋ ಒಂಥರ ಏನೋ ಮನಸ್ಸಿಗೆ ಏನು ಮುಗೀತಲ್ಲಪ್ಪ ಹಬ್ಬ, ಇನ್ನೇನು ಮಾಡೋದು, ಇನ್ನು ಒಂದು ವರ್ಷ ಕಾಯಬೇಕು ಮತ್ತೆ ವರಮಹಾಲಕ್ಷ್ಮಿ ಪೂಜೆ ಮಾಡೋದಕ್ಕೆ ಅಂಥೇಳಿ ಈ ಥರ ಎಲ್ಲ ಅನ್ನಿಸ್ತಾ ಇತ್ತು. ಮನಸ್ಸಿಗೆ ಬೇಜಾರಾದವ್ರ ಗತೆ ಅನ್ನಿಸ್ತಾ ಇತ್ತು. ಹಾಗೆ ಪೂಜೆ ತೆಗಿತಾ ಇನ್ನೂ ಒಂದು ವಿಷಯನ ಶೇರ್ ಮಾಡ್ಕೋತೀನಿ ನಿಮ್ಮೊಂದಿಗೆ. ಏನಪ್ಪ ಅಂತಂದರೆ, ನಾವು ಲಕ್ಷ್ಮೀ ಪೂಜೆಯನ್ನೆಲ್ಲ ತೆಗಿಬೇಕಾದ್ರೆ ಉತ್ತರ ಪೂಜೆಯನ್ನು ಮಾಡಿ ಲಕ್ಷ್ಮೀ ಪೂಜೆಯನ್ನು ತೆಗಿಬಾರ್ದು. ಉತ್ತರ ಪೂಜೆಯನ್ನು ಮಾಡಿದ್ರೆ ಲಕ್ಷ್ಮಿ ಮನೆಯಿಂದ ಹೊರಟು ಬಿಡ್ತಾಳೆ ಅನ್ನೋದು ನಂಬಿಕೆ ಇದೆ. ಸೊ ಯಾರಾದರೂ ಉತ್ತರ ಪೂಜೆ ಮಾಡಿ ಲಕ್ಷ್ಮೀ ಪೂಜೆನ ತೆಗಿತಾ ಇದ್ದರೆ ಒಟ್ಟು ಆ ಥರ ಮಾಡಲೇಬೇಡಿ. ನೀವು ಹಾಗೆ ಡೈರೆಕ್ಟಾಗಿ ನಿಮ್ಗೆ ಏನೇನು ನೀವು ಇಟ್ಟಿರ್ತೀರಲ್ಲ ಐಟಮ್ಸನ್ನು ಒಂದೊಂದಾಗಿ ತಕ್ಕೊತ ನೀವು ಈ ಥರ ಪೂಜೆನ ತೆಗೆದುಬಿಟ್ರೆ ಒಳ್ಳೆಯದು. ಸೊ ಉತ್ತರ ಪೂಜೆ ಅಂತೂ ಲಕ್ಷ್ಮೀ ಎಲ್ಲ ದೇವರ ಪೂಜೆಗಳನ್ನ ಮಾಡಿದಾಗ ಉತ್ತರ ಪೂಜೆ ಮಾಡಿ ಪೂಜೆನ ಇಳಿಸ್ತಾ ಇರ್ತಾರೆ. ಬಟ್ ಲಕ್ಷ್ಮೀ ಪೂಜೆಗೆ ಮಾತ್ರ ಉತ್ತರ ಪೂಜೆಯನ್ನು ಮಾಡೋದಿಲ್ಲ.
ಸೊ ಈ ವಿಡಿಯೋದಲ್ಲಿ ನಾನು ಹೇಳಿರ್ತಕ್ಕಂಥ ಎಷ್ಟೋ ಮಾಹಿತಿಗಳು ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊತೀನಿ. ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತಂದರೆ ಎಲ್ಲರಿಗೂ ಗೊತ್ತಿರ್ಬೋದು, ಇದಕ್ಕಿಂತ ಹೆಚ್ಚಿನದು ಗೊತ್ತಿರುತ್ತೆ. ಬಟ್ ನನಗೆ ತಿಳಿದಿರ್ತಕ್ಕಂಥ ಎಲ್ಲ ವಿಷಯಗಳನ್ನು ನಿಮ್ಮೊಂದಿಗೆ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಈ ವ್ಲಾಗಲ್ಲಿ ನಾನು ಏನೇನು ಮಾತಾಡಬೇಕು ಅನ್ನೋದು ಅಷ್ಟೊಂದು ಗೊತ್ತಾಗಲಿಲ್ಲ. ಬಟ್ ಎಲ್ಲ ಹೇಳಿದ್ದೀನಿ, ಕೆಲವೊಂದಿಷ್ಟು ಮಾಹಿತಿಗಳು ಹೇಳಿದ್ದು ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಬಟ್ ಏನೋ ಮಾತಾಡೋದ್ರಲ್ಲಿ ಹೆಚ್ಚು ಕಡಿಮೆ ಆಗಿ ನಿಮ್ಗೇನಾದರೂ ಇದರಲ್ಲಿ ತಪ್ಪಿದೆ ಅಂತ ಅನಿಸಿದರೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಮುಂದೆ ಅದನ್ನು ಸರಿಪಡಿಸ್ಕೊಂಡು ಮತ್ತೆ ಮುಂದಿನ ಬ್ಲಾಗಲ್ಲಿ ನಿಮಗೆ ಮೀಟ್ ಆಗ್ತೀನಿ. ಸೊ I hope ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಸಪೋರ್ಟ್ ಮಾಡೋದನ್ನು ಕೂಡ ಮರಿಬೇಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. ನಿಮ್ಮ ಸಪೋರ್ಟ್ ನನ್ನ ಜೊತೆ ಯಾವಾಗಲೂ ಇರುತ್ತೆ ಅನ್ನೋ ನಂಬಿಕೆ ಕೂಡ ನನಗೆ ಇದೆ. Thanks for watching ಎಲ್ಲರಿಗೂ. ಬಾಯ್, ಟೇಕ್ ಕೇರ್.